ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರಕ್ಕೆ ಒಳಪಟ್ಟಿರುವ 210 ಗ್ರಾಮಗಳಿಗೆ ಸರ್ವ ಗ್ರಾಮಗಳಿಗೂ ಸಮ ಅಭಿವೃದ್ಧಿ ಸಮ ಅನುದಾನ ಎನ್ನುವ ಬದ್ಧತೆಯೊಂದಿಗೆ ಕಾರ್ಯನಿರ್ವಹಿಸುತ್ತಿರುವ ಶಾಸಕ ಡಾಕ್ಟರ್ ಶ್ರೀನಿವಾಸ್ ಎನ್ಟಿ ಕ್ಷೇತ್ರದ ಎಲ್ಲ ಗಡಿ ಗ್ರಾಮಗಳು ನಿರ್ಲಕ್ಷ್ಯಕ್ಕೆ ಒಳಪಟ್ಟಿರುವ, ಮೂಲಭೂತ ಸೌಲಭ್ಯಗಳಿಂದ ವಂಚಿತ ಆಗಿರುವ ಗ್ರಾಮಗಳಿಗೂ ಭೇಟಿ ಕೊಟ್ಟ ಇದನ್ನು ಮನಗಂಡು ಶಾಸಕರು ಡಾಕ್ಟರ್ ಶ್ರೀನಿವಾಸ್ ಎನ್ಟಿ ಅವರು ಶಾಸಕರಾದ ನಂತರ ಎಲ್ಲ ಗಡಿ ಗ್ರಾಮಗಳಿಗೂ ಆದ್ಯತೆಯನ್ನು ಕೊಟ್ಟು ದಿನಾಂಕ 19/7/2025ರಂದು ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಭೂಮಿ ಪೂಜೆಯನ್ನು ಮಾಡಿದರು. ಕರ್ನಾಟಕ ರಾಜ್ಯದ 224 ಎಂಎಲ್ಎಗಳಲ್ಲಿ ಒಂದಾದ ಕಾಂಗ್ರೆಸ್ ಸರ್ಕಾರದ 136 ಶಾಸಕರಲ್ಲಿ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿಶ್ವಾಸವನ್ನು ಇಟ್ಟುಕೊಂಡು ರಾಜ್ಯದ 33 ಸಚಿವರ ವಿಶ್ವಾಸ ಪಡೆದರು. ಕೂಡ್ಲಿಗಿ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಚಾಚೂ ತಪ್ಪದೆ ತಾಲೂಕಿನ 210 ಗ್ರಾಮಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ನಮ್ಮ ಕೂಡ್ಲಿಗಿ ಕ್ಷೇತ್ರ ಬಹಳ ಹಿಂದುಳಿದ ಕ್ಷೇತ್ರ ಎಂದು ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ಶಾಸಕರು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಭೇಟಿ ಮಾಡಿ, ನೀವು ನಮ್ಮ ಕೂಡ್ಲಿಗಿ ಹಿಂದುಳಿದ ಕ್ಷೇತ್ರಕ್ಕೆ ಕೃಷಿ ವಿಜ್ಞಾನ ಕೇಂದ್ರವನ್ನು ಯೋಜನೆ ರೂಪಿಸಿದ್ದಕ್ಕೆ ನಮಗೆ ಇಡೀ ತಾಲೂಕಿನ ಮತದಾರರು ಜೈಕಾರ ಹಾಕುತ್ತಾರೆ ನಿಮಗೋಸ್ಕರ ಎಂದು ಡಾಕ್ಟರ್ ಎಂ.ಟಿ. ಶ್ರೀನಿವಾಸ್ ರವರು ಶಾಸಕರು ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರ ಹತ್ತಿರ ಹೋಗಿ ಕೊಂಡಾಡಿಕೊಂಡರು. ಸರ್ಕಾರದ ಅನುದಾನ ಬಿಡುಗಡೆ ಮಾಡಿಸಿ ಕೂಡ್ಲಿಗಿ ಕ್ಷೇತ್ರಕ್ಕೆ ಬೆಳಕು ಮಾಡಿದಂತಹ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ಶಾಸಕರು ಹುರುಡಿಹಳ್ಳಿ, ಮಾರಮ್ಮನಹಳ್ಳಿ, ನುಂಕನಹಳ್ಳಿ, ಕೊಂಬಿಹಳ್ಳಿ, ಮೀನಕೆರೆ ಗ್ರಾಮಗಳಲ್ಲಿ ನೆರವೇರಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಆಯಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರು, ಸದಸ್ಯರುಗಳು, ಮುಖಂಡರು, ಸಾರ್ವಜನಿಕರು ಮತ್ತು ಕಾರ್ಯಕರ್ತರು, ಮಹಿಳೆಯರು, ಯುವಕರು ಉಪಸ್ಥಿತರಿದ್ದರು. ವರದಿ ಹೊಂಬಾಳೆ ತಿಪ್ಪೇಸ್ವಾಮಿ ಮೀನಕೆರೆ, BSP news, Kudligi.